Ayodhya ಬಗ್ಗೆ ನಾವು ಹೇಳೋಣ, ಅದು ಗುಡಿಗೆ ಆಗಿದೆ. ಭಾಳ ದಿನಗಳಿಂದ ಈ ದೇಶದ ಒಂದು ನಿರೀಕ್ಷೆ ಇತ್ತು, ಭಾಳ ದಿನಗಳ ನಂತರ ಆಗಿದೆ. ಸೊ ಅದರಲ್ಲೇನು ಒಂದು ಒಳ್ಳೆಯ ಮಂದಿರ ನಿರ್ಮಾಣ ಆಗಿದೆ ಅಷ್ಟೇ ಹೇಳ್ಬೋದು. ಸೊ ಅದೇನು ಮಾರ್ಚಲ್ಲಿ ಅಥವಾ ಫೆಬ್ರವರಿಯಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಸೊ ಒಂದು ಪ್ರತಿಷ್ಠೆ ಮಂದಿರ ಆಗಿದೆ. ಭಾಳಷ್ಟು ಮಂದಿರಗಳಿದೆ ದೇಶದಲ್ಲಿ, ಅದ್ರ ಅದು ಒಂದು ಕೂಡ ಸೇರ್ಪಡೆ ಆಗಿದೆ. ಈಗ ಸೋಮನಾಥ್ ಮಂದಿರ ಇರ್ಬೋದು, ಬೇರೆ ಬೇರೆ ಓಲ್ಡ್ ಆರ್ಕಿಟೆಕ್ಚರ್ ಇತ್ತು, ಇದು ಮಾಡರ್ನ್ ಆರ್ಕಿಟೆಕ್ಚರಿಂದ ಕೂಡಿದೆ. ಒಂದು ಒಳ್ಳೆಯ ಸಂಕೇತ ಅಂತ ಹೇಳ್ಬೋದು ಅಷ್ಟೇ.
ಎಲ್ಲ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಇದು ರಾಜಕೀಯ ಲಾಭ ಪಡಿತಾರ
ಅದು ಇದ್ದೇ ಅದೇ ರಾಜಕೀಯ ದೇಶದಲ್ಲಿ ಎಲ್ಲದಕ್ಕೂ ರಾಜಕೀಯ ಇದ್ದೇ, ರಾಜಕೀಯ ಬಿಟ್ಟು ಏನು ಇಲ್ಲೇ ಇಲ್ಲ, ಇಲ್ಲಿ ಎಲ್ಲದಕ್ಕೂ ರಾಜಕೀಯ ಇದ್ದೇ ಇರ್ತದೆ. ಅದು ಲಾಭ ಆಗ್ತದೆ, ನಷ್ಟ ಆಗ್ತದೆ, ಚುನಾವಣೆ ಆದ್ಮೇಲೆ ಗೊತ್ತಾಗ್ತದೆ. ಸೊ ನಾವೇನೇ ಮಾಡೋದು ಅದಕ್ಕೆ ಎಲ್ಲರ ರಾಜಕೀಯಕ್ಕೆ ಸಂಬಂಧ ಇದ್ದೇ ಇರ್ತದೆ.
ಸರ್. ಈಗ ಏರ್ಪೋರ್ಟ್ಗೆ ವಾಲ್ಮೀಕಿ ಹೆಸರಿಟ್ಟಿದ್ದಾರೆ ಸರ್ ಅಯೋಧ್ಯೆಯಲ್ಲಿ, ಅದನ್ನ ಸ್ವಾಗತಿಸ್ತಾರೆ.
ಇಡಲೇಬೇಕು. ನಾವು ಕೂಡ ಭಾಳ ಸರಿ ಡಿಮಾಂಡ್ ಮಾಡಿದ್ದೀವಿ, ವಾಲ್ಮೀಕಿ ಮಂದಿರ ಆಗ್ಬೇಕಿದೆ. ಯಾಕಂದರೆ ಅವ್ರು ಪರಿಚಯ ಮಾಡಿಸಿದವರೇ ವಾಲ್ಮೀಕಿ. ರಾಮನ ಮಂದಿರ ಪಕ್ಕದಲ್ಲಿ ವಾಲ್ಮೀಕಿ ಮಂದಿರ ಆಗ್ಬೇಕಂತ ನಾವು ಭಾಳ ಸಾರಿ ನಮ್ಮ ಸಭೆಯಲ್ಲಿ ಡಿಮಾಂಡ್ ಮಾಡಿದ್ವಿ. ಈಗ ಏರ್ಪೋರ್ಟ್ಗೆ ಹೆಸರಿಟ್ಟಿದ್ದು ಅಷ್ಟಕ್ಕಾರ ಈಗ ಒಂದಂತ ಆಗಿದೆ. ಮುಂದೆ ದೇವಸ್ಥಾನ ಬಗ್ಗೆ ಕೂಡ ಡಿಮಾಂಡ್ ಮಾಡ್ತೀವಿ ನಾವು,
ವಾಲ್ಮೀಕಿ ಮಂದಿರ ಆಗ್ಬೇಕು
ಆಗ್ಬೇಕು. ಯಾಕಂದ್ರೆ ಪರಿಚಯ ಮಾಡಿದ್ರೆ ಅವ್ರಿಗೆ ಅವರೇ, ಹೀಗಾಗಿ ಅವರ ಅವಶ್ಯಕತೆ ಇದೆ.
ಸರ್, ಒಂದು ಪೊಲಿಟಿಕಲ್ ಪಾರ್ಟಿಗೆ ರಾಜಕೀಯ ವಿಚಾರಗಳನ್ನು ಹೊರತುಪಡಿಸಿ ನಾನು ಹೇಳೋದು ಡೆವಲಪ್ಮೆಂಟ್ ಅಜೆಂಡಾ ಆಗ್ಬೇಕಾ ಅಥವಾ ಧಾರ್ಮಿಕ ವಿಚಾರಗಳ ಅಜೆಂಡಾ ಆಗ್ಬೇಕಾ ಈ ವಿಚಾರ?
ಏನು ಮಾಡ್ಲಿಕ್ಕಾಗಲ್ಲ, ನಮ್ಮ ದೇಶ ಹಂಗೆ ಬಂದಿದೆ. ಒಂದು ಕಡೆ ಡೆವಲಪ್ಮೆಂಟ್ ಇದೆ, ಒಂದು ಕಡೆ ಧಾರ್ಮಿಕ ಇದೆ. ಏನು ಮಾಡ್ಲಿಕ್ಕಾಗಲ್ಲ. ಇವತ್ತು ಬಂದಿದ್ದಲ್ಲ, ಅದು ಸುಮಾರು ವರ್ಷಗಳಿಂದ ಬಂದಿದೆ. ಅದನ್ನು ತಕ್ಷಣ ಕಡಿವಾಣ ಹಾಕ್ಲಿಕ್ಕೆ ಆಗೋಲ್ಲ, ಸಮಯ ಬೇಕಾಗ್ತದೆ.
ಸರ್. ಹಿಜಾಬ್ ವಿಚಾರದಲ್ಲಿ ವಿದ್ಯಾರ್ಥಿಗಳು ಗೊಂದಲಕ್ಕೊಳಗಾಗಿದ್ದಾರೆ. ಕಾಂಗ್ರೆಸ್ ಬಂದಾಗ ಓಪನ್ ಮಾಡ್ತಾರೆ, ಬಿಜೆಪಿ ಬಂದಾಗ ಬಂದ್ ಮಾಡ್ತಾರೆ. ಇದು ಎಲ್ಲ ಒಂದ್ ಕಡೆ ವಿದ್ಯಾರ್ಥಿಗಳಿಗೆ ಗೊಂದಲ ಆಗ್ತಿದೆ. ಏನ್ ಹೇಳಿ
ನೋಡಿ, ಅದೇನು ಆದೇಶ ಏನಾಗಿಲ್ಲ ಸರ್ಕಾರದಿಂದ ಹಿಂದೆ ಕೂಡ.
ಅಲ್ಲ, ಮಾಡ್ತೀವಿ ಅಂತ ಹೇಳಿ
ಮಾಡ್ತೀವಿ ಅಂತ ಹೇಳಿದ್ರು ಅವ್ರು ಏನು ಮಾಡಿಲ್ಲ, ಅದೇನು ಕಾನೂನಿನಲ್ಲಿ ಕೂಡ ಇಲ್ಲ. ಧರಿಸೋದು ಬಿಡೋದು ಅವರವರ ಇಷ್ಟ, ಅವರ ಜಾತಿಗೆ ಕೋಮಿಗೆ ಸಂಬಂಧಪಟ್ಟಂಥ ವಿಚಾರ. ಸೊ ಈಗ ಅಲ್ಲಿ ನಡ್ಕೊಂಡು ಬಂದಿದೆ, ನಡ್ಕೊಂಡು ಹೋಗ್ಬೇಕು ಅನ್ನೋದು ಅಷ್ಟೇ ನಮ್ಮ ವಿಚಾರಗಳು.
ಸರ್, DCM ಆಗಬೇಕು ಇನ್ನೊಂದಿಬ್ರು
ಮೂರ್ ಜನ ಜಾತಿವಾರ ಆಗ್ಬೇಕು ಯಾಕೆ ಸೈಲೆಂಟ್ ಆಗಿದ್ದಾರೆ
ಇಲ್ಲ ಇಲ್ಲ, ಅದು ಯಾವುದು ಯಾವುದು ಯಾವ
ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಇದಕ್ಕೆ ಸಮ್ಮತಿಸಿದ್ದಾರೆ.
ಈ ಸದ್ಯ ಯಾವುದೂ ಇಲ್ಲ. ಅದು ಮಾಡಬೇಕಾದ್ದು ಬಿಡಬೇಕಾದ್ದು ನಮ್ಮ ಹೈಕಮಾಂಡ್ಗೆ ಅವ್ರು ಬಿಟ್ಟಂತ, ಅವ್ರು ಯಾವಾಗ ಮಾಡ್ತಾರೆ ನೋಡೋಣ.
ಸರ್? ಕಲ್ಲಡ್ಕ ಹೇಳಿಕೆ ಬಗ್ಗೆ ಏನು?
ಕಲ್ಲಡ್ಕ ಪ್ರಭಾಕರ್ ಭಟ್ರು ಮುಸ್ಲಿಂ ಸಮುದಾಯದ ವಿಚಾರದಲ್ಲಿ ನೀಡಿದಂತ ಹೇಳಿಕೆ ಟ್ವಿಟರ್ ಚರ್ಚೆಗೆ ಗ್ರಾಸ ಆಗಿದೆ. ಸೊ ಒಬ್ಬ ಸೀನಿಯರ್ RSS leader ಆಗಿ ಹೇಳಿದಂತ
ಆಯ್ತು, ಈಗಾಗಲೇ ಅದ್ರ ಬಗ್ಗೆ ಕೇಸ್ ದಾಖಲೆ ಆಗಿದೆ. ಏನಿದ್ರು ಕೋರ್ಟ್ ಅದಕ್ಕೆ ನಿರ್ಣಯ ಮಾಡಬೇಕು. ಕಾದ್ ನೋಡೋಣ, ಕೋರ್ಟೇ ಅಂತಿಂತೀವಿ ನೋಡಿ, ನಾವೇನು ಹೇಳಲಿಕ್ಕಾಗೋಲ್ಲ. ಅದು ಏನದು ನಿಜಾನ, ಯಾವ ಸಂದರ್ಭದಲ್ಲಿ ಹೇಳಿದ್ದಾರೆ, ಯಾಕೆ ಹೇಳಿದ್ದಾರೆ ಕೂಡ ಭಾಳ ಮುಖ್ಯ. ಕೋರ್ಟ್ನಲ್ಲಿ ನಿರ್ಣಯ ಆಗ್ಬೇಕು ಅಷ್ಟೇ. ಈಗೇನು ಹೇಳಿದ್ರು ಅದು ಆ ಥರ ಅನಾವಶ್ಯಕ.
ಮಧು ಬಂಗಾರಪ್ಪನವರು ರಾಜೀನಾಮೆ ಒತ್ತಾಯ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ಅವರು.
ಯಾಕ್ರೆ ಇದಕ್ಕೆ
ಅವರು ಚೆಕ್ ಬೌನ್ಸ್
ಅದೇನು ಖಾಸಗಿ ವ್ಯವಹಾರ, ಅದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ಖಾಸಗಿ ವ್ಯವಹಾರಗಳು, ವ್ಯಾಪಾರ, ಇನ್ಕಮ್ ಟ್ಯಾಕ್ಸು, GST ಅದೆಲ್ಲ ಸುತ್ತಾನೆ ಇರ್ತೈತೆ. ರಾಜಕೀಯಲ್ಲಿ ಏನಾದ್ರು ತಪ್ಪು ಮಾಡಿದ್ರೆ ಅದು ಮಾತು ಬೇರೆ. ಯಾಕಂದ್ರೆ ಭಾಳಷ್ಟು ಕೇಸ್ಗಳಾಗಿದೆ ಬೇರೆ ಬೇರೆ ಸಂದರ್ಭದಲ್ಲಿ. ಬಿಸ್ನೆಸ್ ಮಾಡೋರಿಗೆ ಇದೆಲ್ಲ ಸಮಸ್ಯೆ ಇದ್ದೇ ಇರ್ತೈತೆ. ಇಲ್ಲ, ಸ್ಪರ್ಧೆ ಮಾಡೋಲ್ಲ ಅಂತ ಈಗಲೇ ಹೇಳಿದ್ದೀನಿ, ಯಾವುದೇ ಸ್ಪರ್ಧೆ ಇಲ್ಲ. Thank you.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.